ನಾ ಡ್ರೈವರ ಓ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ. ಹೊಟ್ಟೆ ಹಸು ಸಾಯಾಕತ್ತೈತಿ, ಒಂದು ಬಾಡಿಗೆ ಗಿರಾಕಿನ ಬರೋವಲ್ವು. ಏನು ಮಾಡ್ಲಿಪ್ಪ ನಾನು? ಅಲ್ಲ, ಟ್ರ್ಯಾಕ್ಟರ್ ಐತಿ ನಮ್ಮ ಕಡೆ, ಮತ್ತು ಈ ಗಾಡಿ ಐತಿ, ಮತ್ತು ಜೆ ಸಿ ಬಿ ಐತಿ, ಬಾಡಿಗೆ ಬರಕ್ಕೆ ಏನಾಗೈತಿ? ಆ ಇವನ್ನೆಲ್ಲ ತಂದು ಗೊಳೆ ಹಾಕಿ ಎಲ್ಲ ಇಡ್ಬೇಕಂದ್ರ ಒಂದ್ ವರ್ಷ ದುಡ್ದೇನಿ, ಆದ್ರೂ ಮಗನ ಒಂದು ಬಾಡಿಗೆ ಬರೋಲ್ವಲ್ಲ. ಏನ್ ಮಾಡ್ಲಿಪ್ಪ? ಯಾವ್ದ್ರ ಒಂದು ಬಾಡಿಗೆ ಬಂದ್ರ ಚಲೋ ಆಕೈತಿ. ನೋಡೋನ್ ತಡಿ, ಯಾರು ಬರ್ತಾರ ನೋಡೋಣ. ಅಲ್ಲಿ ಮಟ ನಮ್ಮ ಸಾಂಗ್ ಹಾಡೋಣ. ನಾ ಡ್ರೈವರ ಓ ನಾ ಲವ್ವರ ಆ ಗೆಳದೂರ. ಹೌದು, ನಮ್ಮ ಜೆ ಸಿ ಬಿದ ಏನೋ ಪ್ರಾಬ್ಲಮ್ ಐತಿ, ನೋಡೋನ್ ತಡಿ. ಇವತ್ತ ನಮ್ಮ ಕೈಯಲ್ಲಿ ಆದ್ರ ನಾವು ರಿಪೇರಿ ಮಾಡಿಬಿಡು. ಯಾಕ ಹೇಳಾಕತ್ತೇ ಅಲ್ಲ ಅಂತಿದೆ, ಯಾಕೆ ಹೇಳಾಕತ್ತಿಲ್ಲ ಇದು? ಎಬ್ಬಿಸಿ ನೋಡೋನ್ ತಡಿ ಇದನ್ನ. ಅಯ್ಯೋ, ಇವನ ಪ್ಯಾಂಟ್ ಹರಿತಲ್ಲಪ್ಪ, ಯಾರು ನೋಡಿಲ್ಲ, ಚಲೋ ಆತ.
ಇವತ್ತು ಮಾತ್ರ ಒಂದ್ ಹೆಣ ಬಿತ್ತೆ ಬಿತ್ತೆ. ಇವತ್ತು ಆ ಸಾವ್ಕಾರ ಇದ್ದ ಅಂದ್ರ ಅಯ್ಯೋ ಜೆ ಸಿ ಬಿ ಇಸ್ಕೊಂಡು ಭುಯ್ ಅಂತ ಹಾಕ್ತೇನೆ ಅವ್ನ ಮ್ಯಾಲ.
ಹ್ಮ್,
ಮಾಲಕ್ರೇ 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 ಮಾಲ್ ಹೈ ದೇವ್ರಿಗೆ ಬರತ್ತಿತ್ತು.
ಯಾರಪ್ಪ, ಯಾರು ಬೇಕಾಗಿತ್ತ?
ಮಾಲಕರ್ ಬೇಕಾಗಿದ್ರಿ, ನಿಮ್ಮ ಮಕ ಎಲ್ಲೈತಿ?
ಏ, ನಮ್ಮ ಅಕ್ಕ ಇಲ್ಲೇ ಐತಪ್ಪ. ಅಲ್ಲಿಂದ ಆ ಗಾಡಿ ಟಾಕಿ ಬ್ಲಾಕ್ ಆಗೈತಿ ಹಿಂದೆ, ಅದನ್ನ ಕ್ಲೀನ್ ಮಾಡಕ್ ನಿಂಗೆ ಗೊಬ್ಬ ವಾಸನೆ ಬರತ್ತದ, ಅದಕ್ಕೆ ಮುಚ್ಕೊಂಡಿದ್ದೆ. ನೀ ಏನ ನೀ ಏನ್ ಈ ಕಡೆ ನಿಂದೆ ಆಗಷ್ಟು ಒದರಾತಿಲ್ಲ ಮಾಲಕ್ ಮಾಲಕ್ ಅಂತ ಅಂತೇಳಿ.
ಅದ ಅನ್ನತ್ತೀನ್ರಿ, ಆಗಲಂತೂ ವಾಸನಿ ಬರತ್ತಿತ್ ನಂಗ.
ಅಲ್ಲಿ ಇನ್ನೂ ಯಾರು ಸ್ವಲ್ಪ ಕೆಲ್ಸ ಅದಾವ. ಏನ್ ಹೇಳ, ಎದಕ್ ಬಂದಿ? ಏನ್ ಕೆಲ್ಸ ಇತ್ತ?
ನಂಗೊಂದ್ ಜೆ ಸಿ ಬಿ ಬೇಕಾಗಿತ್ತೆ.
ಜೆ ಸಿ ಬಿ ಆ ಜಾತ್ರೆಗೆ ಇರ್ತಾವ, ಜಾತ್ರೆ ತಗೋಗ.
ಹಾ,
ಇಲ್ಯಾಕ್ ಬಂದಿ ಮತ್ತ?
ಆ ಜೆ ಸಿ ಬಿ ಅಲ್ಲ, ಒಬ್ಬಂಗ್ ಸಾಯ್ಸಾಕ್ ಜೆ ಜೆ ಸಿ ಬಿ.
ಸಾಯ್ಸಾಕ ಯಾಕಲಿ ಅಂತದೇನ್ ಮಾಡ್ಯಾನವ?
ಹಾ, ದೊಡ್ಡ ಕತ್ತಿ ಐತದ,
ದೊಡ್ಡದೈತಿ, ನನಗೂ ಬಾಳ ಬೇಸರ ಆಗಿತ್ತು. ಅಲ್ಲಿ ಕುಂತ್ ಮಾತಾಡೋಣ ಬಾ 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 ಬಾ.
ಕುಂತ ಮಾತಾಡೋಣ. ಇದ ಜೆ ಸಿ ಬಿಲಿ ಹಂಗ ಹಾಕ್ತೇನ.
ಕುಂದು ಕುಂದು ಮೊದಲು ಏನಾಗೈತೆ ಅನ್ನೋದು ಹೇಳಿ ಇಲ್ಲಿ.
ಮೊದಲ
ಹಾ
ನನ್ ಲವರ್ಗ ಒಂದ್ ಲವ್ ಲೆಟರ್ ಬರ್ದಿದ್ದೆ.
ಹಾ, ಲವರ್ ಅದಾಳ ನಿನಗ?
ಪೂರಾ ಮಾತ್ ಕೇಳಿಲ್ಲ.
ಹಾ ಹೇಳ.
ನಾ ಒಂದ್ ಲವ್ ಲೆಟರ್ ಬರ್ದಿದ್ದೆ, ನನ್ನ ಹೆಸರು ಹಾಕಿದ್ದೆ ಅಲ್ಲಿ ಲಾಕ್ಷಣಿಕ.
ಹ್ಮ್ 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 ಹ್ಮ್
ನಮ್ ದೋಸ್ತ ನನ್ನ ಹೆಸರು ಅಳ್ಗಿಶ ಅವನ ಹೆಸರು ಹಾಕ್ಯಾನೆ.
ಅವನ್ ಮಾತ್ರ ಉಳಿಸ್ಬಾರ್ದು ನೋಡ, ಅವನ್ ಮಾತ್ರ ಉಳಿಸ್ಬಾರ್ದ. ಇಂಥ ಮೋಸ ಮಾಡೋದು ಗೆಳೆಯರಂದ್ರೆ. ಹಾ, ಎಲ್ಲದನವ ಎಲ್ಲದನ ಹೇಳವ.
ಅದಕ್ಕ ನಾನು ಜೆ ಸಿ ಬಿ ಕೇಳತ್ತೀನಿ. ಈ ಜೆ ಸಿ ಬಿ ತಗೊಂಡ ಹೂ ಅಂತ ಹಿಂಗ್ ಮಾಡಿದೆ ಅಂದ್ರ ತಳಗ್ ಬೀಳ್ತೈತಿ, ಸತ್ತೋಕ್ಕಣ.
ಯಪ್ಪ, ಇದಾಕ ಮ್ಯಾಟ್ರ್ ಡೇಂಜರ್ ಆಗೋಂಗೈತಿ ಇದು. ನಾ ಬಾಡಿಗೆ ಬರ್ಲಿ ಅಂತೇಳಿ ಗಾಡಿ ಇಟ್ರಿ, ಇವ ಕೊಲ್ಲಾಕ ಒಯ್ಯಾಕತ್ತಾನ ಇಲ್ಲಿ ಇವ.
ಏ ಕುಂದ್ರ ಬಾ ಒಲೆ,
ಹೋಗೋ ಮಾರ. ಅಲ್ಲ, ಇವ್ ಸ್ಟೇಷನ್ಗೆ ಹೋಗೋದಿರ್ಲ, ನನ್ ಗಾಡಿನ ಸ್ಟೇಷನ್ಗೆ ಹೋಗತ್ತಿ. ನೀವೇನು ಸಣ್ಣ ಹೋದ ಅಂತೇಳಿ ಬಿಡ್ತಾರ, ಇವ್ ನಮ್ಮನ್ನ ಹಿಡಿದು ಬಾರಿಸ್ತಾರ. ಏ ಆಗುದಿಲ್ಲ ತಮ್ಮ, ನಿಂಗೇನ್ ಕೊಡೋದಿಲ್ಲ ಬಾಡಿಗೆ ನಾವು.
ಕುಂದ್ರ ಬಾ ಇಲ್ಲಿ. ಏ ಬಾ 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 ಬಾ, ಬಂದರ್ ಬಾ ಬಂದರ್ ಬಾ.
ಏ ಕೊಡಂಗಿಲ್ಲ ಬಿಡು.
ಏ ನಿಲ್ಲು ಅಲ್ಲಿ, ಏ ನಿಲ್ಲು ಅಲ್ಲಿ, ಏ ನಿಲ್ಲು.
ಏ ಸರಿ ಆಗೋದಿಲ್ಲ, ಸರಿ ಆಗೋದಿಲ್ಲ, ನಿನಗ್ ಬಾಡಿಗೆ ಕೊಡಂಗಿಲ್ಲ, ನಿನಗ್ ಬಾಡಿಗೆ ಕೊಡಂಗಿಲ್ಲ ನೋಡು.
ಏ ನಂಗ್ ಬೇಕು,
ಏ ಯಾರು ಸಾಯ್ಸಾಕ್ ಬಾಡಿಗೆ ಕೊಡ್ತಾರಲ್ಲ ಗಾಡಿ, ಹೋಗಲ್ಲ ಯಾರು ಸಾಯಿಸಿಟ್ಟಿ.
ಏ ನಂಗ್ ಬೇಕು ಇಲ್ಲ ನೀ ಕೊಡು.
ಏ
ಅಣ್ಣ, ಗಾಡಿ ಬಾಡಿಗೆಲೇ ಬೇಕಾಗಿತ್ತು.
ಬಾಡಿಗೆ ಬೇಕಾಗಿತ್ರಿ?
ಹಾಂ,
ಏ ಯಾವ್ದ್ ಬೇಕ್ರಿ? ಟ್ರ್ಯಾಕ್ಟರ್ ಐತಿ ನಮ್ ಕಡೆ, ಇದೈತಿ, ಆಮೇಲೆ ಜೆ ಸಿ ಬಿ ಐತಿ, ನೀರಿನ ಟ್ಯಾಂಕಿ ಐತಿ, ಯಾವ್ದ್ ಬೇಕ್ರಿ ನಿಮಗ?
ಇದು ಟ್ಯಾಕ್ಸಿ.
ಏ ಅಡ್ಡಾಡ್ ಬರ್ಬಾರ್ದು ಸರಿ ಮಾರ್ರೆ, ಮೊದ್ಲ ಬಾಡಿಗೆ ಅಂತ ಸಾಯಕತ್ತೇವಿ ಇಲ್ಲಿ.
ಏ ನಂಗ್ ಒಂದರ ಕೊಡು, ನಂಗ್ ಜೆ ಸಿ ಬಿ ಬೇಕು.
ಏ ಜೆ ಸಿ ಬಿ ಮಾಡಿ ಚೆಲ್ಲ ಇಟ್ಕೋ ಸರಿ ನಡೆ ಕಡೆ.
ಅವಂಗ ಹೆಂಗ್ ಕೊಡತ್ತಿ, ನಂಗೂ ಬೇಕ.
ಏ ಬಾಡಿಗೆ ಒಯ್ಯಾಕತ್ತಾನವ ನೀ ಸಾ ಅಲ್ವ ಅಣ್ಣ ಕೇಳಿಲ್ಲ, ಇವ ಸಾಯ್ಸ ಸಾಯ್ಸ ಗಾಡಿ ಒಯ್ಯಾತನ ಬಾಡಿಗೆ, ಜೆ ಸಿ ಬಿ ಬೇಕಂತ ಇವಂಗ. ಇವ್ರ ಲವರ್ ಈ ಕೈ ಕೊಟ್ಟಾಳಂತ ಇಷ್ಟ ಆಗೈತ್ ನೋಡಿ ನಿಮ್ದು.
ಹಾಂ ಅಣ್ಣ,
ಏ ಹಿಂಗದ ನೀವು
ಅದೆಲ್ಲ ಬಿಡುಪ್ಪ, ನಂಗೆ ಗಾಡಿ ಬಾಡಿಗೆ ಒಂದಿನದ ಎಷ್ಟು ಹೇಳ, ಗಾಡಿ ಬೇಕು.
ಹೌದಾ? ಒಂದ್ ದಿನಕ್ಕ ಒಂದೇ ದಿನ ಬೇಕಲ್ಲ ನೋಡು, ಒಂದ್ ದಿನದನ ಒಂದ್ ದಿನಕ್ ಬೇಕಾದ್ರೆ ಬರೀ ಹದಿನೈದು ರೂಪಾಯಿ ಕೊಡು, ಆದ್ರೆ ಡೀಸೆಲ್ ನಿಂದ.
ಹಾಂ ಹಾಂ
ಹ್ಮ್ ಆರಾಮ್ ಹೋಗಿ ಬಂದ್ ಮತ್ತೆ ಹೆಂಗ್ ಹಂಗ ಹಚ್ಬೇಕು.
ಹಾಂ
ಯಾಕಂದ್ರೆ ನಮ್ ಗಾಡಿ ಒಂದಿಟ್ಟು ಧೂಳು ಬೀಳಾರ್ದಂಗ ಇಟ್ಕೊಂಡು ಗಾಡಿ ನಾವು
ಹಾಂ.
ಏ ಹೋಗ್ಲಿ ಬಿಡು, ಆ ಹದಿನೈದು ನೂರು ಕೊಡತ್ತ, ನಾ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ.
ಹೆಂಗ್ ಇಟ್ಕೊಂಡೇವ್ ನಮ್ ಗಾಡಿ.
ಒಂದ್ ಸಾವಿರ ರೂಪಾಯಿ ಮಾಡಿ ಡೀಸೆಲ್ ಹಾಕ್ತೀನಿ.
ಎದಕ್ಕೂ
ಟ್ರ್ಯಾಕ್ಟರ್ ಕೊಡು ನಂಗೂ ಹಾಸಾಕ.
ಎದಕ್ಕ? ಏ ಅಪ್ಪ ನಿನ್ ಕೈ ಮುಗಿತೀನಿ, ಏನು ನನ್ ಅಂಗಡಿ ಎಲ್ಲ ಮುಚ್ಚಬೇಕಂತ ಮಾಡಿ ನಿನ್ ಮೊದ್ಲ ಬಾಡಿಗೆ ಬರೋದು ಒಂದ್ ಬಂದೈತಿ, ಅದನ್ನು ಚಲೋ ನೋಡಾತೀನಿ. ನಡಿ ಇಲ್ಲಿ ನಡಿನಿ.
ನಿಮ್ಮ ನಿಮ್ಮ ಮನ್ಯಾಗ ಟೂ ಟೂ ವೀಲರ್ ಇದ್ರು ಕೊಡು, ಅದ ಹಾಕ್ತೀನಿ.
ಯಾಕ ಅದನ್ನ ಸಾಯಿಸ್ತ್ಯಾ? ಏ ಹೋಗ್ಲಿ, ಎಲ್ಲಿ ನನ್ನ ಒಬ್ಬನ ಐತಿ ಅಂಗಡಿ, ಯಾಕೆ ಕರೀದಿಲ್ಲ? ಹೋಗ್ ನಡಿ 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 ನಡಿ.
ಏ ಕೊಡು, ಏ ಕೊಡು, ಏ ಸಾಯಂಕಾಲ ಕೊಡು ಹಾಸಾಕ.
ಸಾಯಂಕಾಲ ಅದಕ್ಕ ಏ ಹೊಕ್ಕಿನ ಹೆಂಗ ನಡಿ. ಎಂತೆಂತ ಬರ್ತಾರ ಮರ ನಮ್ಮ ಅಂಗಡಿಗೆ. ಅಲ್ರಿ ಗಾಡಿ ನಿಮಗೆ ಎದಕ್ ಬೇಕಾಗಿತ್ರಿ ಬಾಡಿಗೆ?
ಅಲ್ಲೊಬ್ಬನ ಹೊಡೆದು ಸಾಯ್ಸೇವ್ರಿ, ಅವ್ನ ಹಾಕೊಂಡು ಗಾಡಿ ಬೇಕಾಗೈತ್ರಿ.
ಹ್ಞೂ ಅಲ್ಲಿ ನೋಡ, ಅದೇ ಕೈಪಲ್ಲಿ ಚೀಲ ಹಾಕೊಂಡ್ ಹೋಗಾಕ ಎಂತೆಂತಾರ ಬರ್ತಿರು ನಮ್ಮ ಅಂಗಡಿಗೆ. ಏ ಅಣ್ಣ ಹೋಗೋ ಅಣ್ಣ, ಯಾವ ಗಾಡಿ ಬಾಡಿಗೆನಲ್ಲಿ ಯಾವ ಇಲ್ಲ ನಡಿ. ಅಲ್ಲ ನಾ ಏನ್ ಬಾಳೆ ಮಾಡ್ಬೇಕಂತೇಳಿ ಬಾಡಿಗೆ ಗಾಡಿ ತಂದ್ರ ಇವ್ ಬರೀ ಸಾಯ್ಸಾಕ ಸತ್ಯ ತೊಗೊಂಡ್ ಹೋಗಾಕ ಬರ್ತಿರಲ್ಲ ಮರ್ಯ. ಚಲೋ ಒಂದ್ರ ಯಾವ ಕರೆಕ್ಟ್ ಬರುವ ಮದ್ವಿ ಮಕ್ಳು ನೋಡುವ ಯಾವ ಬರುವ. ಅಯ್ಯಪ್ಪ ಇವತ್ತು ಕದನ ಹಾಕ್ತಪ್ಪ ನಮ್ಮ ಅಂಗಡಿ ನಾನು.
ಮಲ್ಯ, ಇವತ್ತು ಯಾವ್ದಾರ ಒಂದ್ ಗಾಡಿ ತಗೊಂಡ ಕೆಲ್ಸ ಮಾಡೇ ಬಿಡು ನಂದ.
ಓ ಏ ಮಾಡ್ಸೇ ಬಿಡುದ ಅದನ್ನ.
ಅಣ್ಣ, ಬಿಜಾಪುರ ಅಣ್ಣ.
ಏನು ಇವತ್ತು ಗಾಡಿ ಬಾಡಿಗೆ ಯಾರು ಕೊಡಂಗಿಲ್ಲ.
ಯಾಕಣ್ಣ ಹಂಗ್ಯಾಕೆ ಹೇಳಾಕತ್ತಿ? ಏನ್ ಪ್ರಾಬ್ಲಮ್ ಐತಿ?
ಅಲ್ಲಪ್ಪ ನಿಮ್ಗೆ ಬಾಡಿಗೆ ಎದಕ್ ಬೇಕಣ್ಣ? ಅಲ್ಲ ಒಂದೇ ಕೈ ಯಾರು ಸತ್ತಾರಣ? ಅಲ್ಲ ಯಾರು ಮಣ್ಣು ಕೊಡ್ಬೇಕಣ್ಣ? ಇಲ್ಲ ನಮ್ ಗಾಡಿ ತೊಗೊಂಡು ಯಾವಂಗ್ರ ಹಾಯಿಸ್ಬೇಕಣ್ಣ? ಅಲ್ಲ ಗಾಡಿ ಎದಕ್ ಬೇಕು ಹೇಳಿ ನಿಮ್ಗೆ? ಹಾ ಅಲ್ಲ, ಯಾರು ಆಕ್ಸಿಡೆಂಟ್ ಆಗ್ಯಾರನ?
ಲೇ ಬೆಳಿಗ್ಗೆ ಎದ್ದುಗಳಿಗೆ ಏನು ಫೋನ್ ಹಚ್ಚ ಅನ್ಲೇ, ಯಾರಿಗಾರ ಆಕ್ಸಿಡೆಂಟ್ ಮಾಡ್ದೈತ್ನ ಸಾಸೋದೈತ್ನ.
ಏ ಅಣ್ಣ, ಅದೆಲ್ಲ ಇಲ್ಲ, ಗಾಡಿ ಕೊಡವ ಇಲ್ಲ ಅಷ್ಟ ಹೇಳ್ಬಿಡು ನಮ್ಗ.
ಅಣ್ಣ, ಇವತ್ತು ಬೆಳಿಗ್ಗಿಂತರ ಗಿರಾಕಿ ಅಂತಾವ್ ಬಂದಾವ ಅಣ್ಣ. ಒಬ್ಬ ಬರ್ತಾನ, ಒಬ್ಬನ್ ಸಾಯಿಸ್ಬೇಕು, ಲವ್ ಫೇಲ್ ಆಗೈತೆ ಅಂತ ಅವ ಅಂತಾನ. ಇನ್ನೊಬ್ಬ ಬರ್ತಾನ, ಒಬ್ಬನ್ ಸಾಯಿಸ್ ಹೊಡೆದೇವ್ರಿ ಗಾಡಿ ಹಾಕೊಂಡ್ ಹೋಗ್ಬೇಕಂತ ಅವ ಅಂತಾನ. ಅದಕ್ಕೆ ತಲೆ ಕೆಟ್ಟ ಇವತ್ತು ಹೋಗ್ಬೇಕಂತ ಮಾಡಿ ಮತ್ತೆ ನೀವು ಬಂದ್ರಿ. ಅಲ್ಲ, ಯಾರನ್ನ ಮನ್ ಮುಚ್ಚದೈತ ನಿಮ್ದು? ಏನ್ ಏನ್ ಕೆಲಸ ಏನೈತೆ ಹೇಳ್ರಿ.
ಮಾತರ ಕೇಳ, ಹೇಳು ಮಟ್ಟಾರ ಪುರ್ಸತರ ಹಿಡ್ಕೋ, ಎದಕ್ ಲಬ ಲಬ ಹೊಯ್ಕೊಳಕತ್ತಿ ಈ ಹೇಳಿ.
ಹಾ ಹೇಳ್ರಿ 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 ಹೇಳ್ರಿ.
ಅಣ್ಣ, ನಿನ್ನ ಗಾಡಿ ಇನ್ಶೂರೆನ್ಸ್ ಐತಿಲ್ಲೋ?
ಐತು ಅಣ್ಣ, ನಿಮ್ಗೆ ಅದಕ್ಕ
ಹಾ,
ಯಪ್ಪ ಅರ್ಜೆಂಟ್ ಕೆಲ್ಸ ಐತು, ಐತಿಲ್ಲ ಅಷ್ಟೇ ಹೇಳ್ಬಿಡು.
ಐತಿ ಐತಿ.
ಐತಿಲ್ಲ?
ಹಾ
ಇನ್ಶೂರೆನ್ಸ್ ಇದ್ದಂದ್ರೆ ಏನು ಕೇಸ್ ಪಾಸ್ ಆಗೋದಿಲ್ಲ.
ಹಾ
ಹೌದಾ?
ಹಾ,
ಅದಕ್ಕ
ಅಲ್ಲ ಐತಿ, ಅಂತದೇನ್ ಕೆಲಸ?
ಹೇಳ್ಬಿಡ್ಲಿ ಯಪ್ಪ, ಹೋಗ್ಲತ್ತಾಗ.
ಅದು ಇನ್ಶೂರೆನ್ಸ್ ಐತಂದ್ರೆ ಅಷ್ಟ ಮುಂದೆ ಬಾನಿ,
ಹಾ ಹಾ
ಹಾ ನಾ ಹೋಗ್ಬಿಡ್ತು.
ಇಲ್ಲ ಅಂದ್ರೆ ಬರಬೇಡ.
ಆಯ್ತು ಆಯ್ತು ಆಯ್ತು.
ಐತಿಲ್ಲ ಇನ್ಶೂರೆನ್ಸ್? ಐತಿ.
ಇನ್ಸೂರೆನ್ಸ್ ಐತಿ, ಇವಂಗ ಅರ್ಜೆಂಟ್ ರೊಕ್ಕ ಬೇಕಾಗ್ಯಾವಣ.
ಅದಕ್ಕೆ ನಾ ಏನ್ ಮಾಡ್ಲಿವ?
ಯಪ್ಪ ನಿನ್ ಗಾಡಿ ಇನ್ಸೂರೆನ್ಸ್ ಐತಿಲ್ಲೋ?
ಐತೆ ಐತೆ.
ಐತಲ್ಲ, ಒಂದ್ ಕೆಲ್ಸ ಮಾಡೋಣ,
ಹ್ಮ್
ಹಾ
ಇವಂಗ ತೆಳಗ ಮಲಗುಸುನ, ಅದ್ರ ಮೇಲೆ ನಾ ಟ್ರ್ಯಾಕ್ಟರ್ ಹಾಯಿಸ್ಬಿಡ್ತೇನೆ.
ಹ್ಮ್ ಹಾ ಸಾಯ್ತವನವ.
ಏ ಸತ್ತ ಮೇಲೆನ ಇನ್ಸೂರೆನ್ಸ್ ಬರ್ತೈತಲ್ಲ ಅವಂಗ, ಅವಂಗ ಅರ್ಧ ನನ್ಗ ಅರ್ಧ ರೊಕ್ಕ.
ಹಾ
ಹಾ ಅವ ಸತ್ತಂದ್ರ ರೊಕ್ಕ ಹೆಂಗ್ ಕೊಡ್ತಿಲಿ?
ಹೌದಾ? ತರ್ಲೆ. ಹಾ ಅಣ್ಣ ಬಾ ಇಲ್ಲಿ ಸೈಡಿಗೆ ಬಾ ಅಣ್ಣ ಇಲ್ಲಿ.
ಹ್ಮ್
ಅವ್ ಸತ್ತ ಮೇಲೆ ರೊಕ್ಕ ಫಿಫ್ಟಿ ಫಿಫ್ಟಿ ಮಾಡ್ಕೊಳ್ಳೋಣ.
ನನ್ ನನಗೂ ಅರ್ಧ.
ಹಾ ಅರ್ಧ ಅರ್ಧ ನಾ ಮರೆಯ, ಅವಂಗ ಹೇಳಕ್ ಹೋಗ್ಬೇಡ ಇದ್ ಮಾತ.
ಹ್ಮ್ ಹ್ಮ್ ಇಲ್ಲ, ಹೇಳಂಗಿಲ್ಲ ಹೇಳಂಗಿಲ್ಲ.
ಹಾ ನಡಿ ಹೋಗು.
ಒಂದಿಷ್ಟು ನಷ್ಟ ಮಾಡ್ಬೇಡ.
ಏ ಬಾವ ಹಚ್ಚಿಕೆ ಕೊಟ್ಯಾ, ನನ್ನ ಜೀವ ತಗೊಂಡ್ ನೀವು ಇಬ್ರು ರೊಕ್ಕ ತಗೋತೀರಿ ಅನ್ಲೇ. ನಾವ್ ಅಲ್ಲಪ್ಪ ನಮ್ಮ ಮನಿಗೆ ಹೋಗ್ತೇನೆ.